ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆತ್ಮೀಯ ವೀಕ್ಷಕರೇ, ಇವತ್ತಿನ ದಿವಸ ನಾವು ಸಾಲ ಬಾಧೆ ಇದ್ರೆ ಅದನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆಯನ್ನು ಪಡೆಯೋಣ. ಬಂಧುಗಳೇ, ನಮಗೆ ಜೀವನದಲ್ಲಿ ಅತ್ಯಂತ ಸುಖಕ್ಕೋಸ್ಕರವಾಗಿಯೋ ಅಥವಾ ಭೋಗಕ್ಕೋಸ್ಕರವಾಗಿಯೋ ಸಾಲ ಆಗ್ತದೆ. ಆ ಸಾಲವನ್ನು ತೀರಿಸುವುದು ಕಷ್ಟ ಸಾಧ್ಯವಾಗಿರ್ತದೆ ಒಬ್ಬೊಬ್ಬರಿಗೆ. ಆ ಸಾಲ ಅತ್ಯಂತ ಹೆಚ್ಚಾದಾಗ ಆ ಸಾಲ ಬಾಧೆಯಿಂದ ವಿಮೋಚನೆ ಹೇಗೆ ಪಡ್ಕೊಳ್ಬೇಕು, ಆ ಸಾಲ ಬಾಧೆಯನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಆತ್ಮೀಯರೇ, ಸಾಲಬಾಧೆಗೆ ಮಹಾಗಣಪತಿ ಅತ್ಯಂತ ಸ್ಥಾನೀಯವಾಗಿ ನಿಲ್ತಾನೆ. ಮಹಾಗಣಪತಿಯ ಭಕ್ತಿಯಿಂದ ನಾವು ಸಾಲಬಾಧೆಯನ್ನ ವಿಮೋಚನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಮಹಾಗಣಪತಿಯ ಋಣಹರ್ತೃ ಮಹಾಗಣಪತಿ ಎನ್ನುವ ಸ್ವರೂಪ ನಮ್ಮ ಸಾಲಬಾಧೆಯನ್ನು ನಿವಾರಣೆ ಮಾಡ್ತದೆ. ಋಣಹರ್ತೃ ಮಹಾಗಣಪತಿ ಜಪ ಎನ್ನುವಂತಹ ಒಂದು ಜಪ ಇದೆ. ಆ ಜಪವನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಆ ಜಪವನ್ನ ಹೇಳುತ್ತಾ 21 ಬಾರಿ ನಮಸ್ಕಾರವನ್ನ ಮಾಡಬೇಕು. ಆ ಮನೆಯ ಹತ್ತಿರದಲ್ಲಿರುವಂತಹ ಗಣೇಶನ ದೇವಸ್ಥಾನ ಅಥವಾ ಮನೆಯಲ್ಲಿಯೇ ಗಣಪತಿಯ ವಿಗ್ರಹವನ್ನು ಫೋಟೋವನ್ನು ಇಟ್ಕೊಂಡು ಅದರ ಸುತ್ತಲೂ ಪ್ರದಕ್ಷಿಣೆಯನ್ನ ಮಾಡಬಹುದು. 21 ಪ್ರದಕ್ಷಿಣೆಯನ್ನ ಮಾಡುತ್ತಾ 21 ಬಾರಿ ಆ ಜಪವನ್ನ ಪಠಿಸಿ ನಮಸ್ಕಾರವನ್ನ ಮಾಡ್ತಾ ಹೋದ್ರೆ 21 ದಿನಗಳ ಕಾಲ ಇದನ್ನ ಹಾಗೆಯೇ ಮುಂದುವರಿಸಿ, ಆ 21 ದಿನದ ನಂತರ ಒಂದು ದಿನ ಬಿಟ್ಟು ಮತ್ತೆ 21 ದಿನ, ಹೀಗೆ 21 ಬಾರಿ ಈ ರೀತಿಯಲ್ಲಿ ಮಾಡಿದರೆ ನಮ್ಮ ಎಲ್ಲ ಋಣಬಾಧೆಗಳು ಕೂಡ ಪರಿಹಾರ ಆಗ್ತದೆ. ಹಾಗಿದ್ರೆ ಆ ಜಪ ಯಾವುದು ಅಂತ ಕೇಳಿದ್ರೆ, ಓಂ ಗಣೇಶ ಋಣಂ ಚಿಂದಿವರೇಣ್ಯಂ ಹುಂ ನಮಃ ಫಟ್. ಮತ್ತೊಮ್ಮೆ ಓಂ ಗಣೇಶ ಋಣಂ ಚಿಂದಿವರೇಣ್ಯಂ ಹುಂ ನಮಃ ಫಟ್. ಈ ಜಪವನ್ನ ಮಾಡ್ತಾ 21 ನಮಸ್ಕಾರಗಳನ್ನ ಗಣೇಶನ ದೇವಾಲಯದಲ್ಲೋ ಅಥವಾ ಮನೆಯಲ್ಲಿಯೇ ಗಣಪತಿಯ ಫೋಟೋವನ್ನು ಅಥವಾ ವಿಗ್ರಹವನ್ನು ಇಟ್ಟುಕೊಂಡು ಒಂದು ದೀಪವನ್ನ ಹಚ್ಚಿಟ್ಟುಕೊಂಡು ಮಾಡುವಂಥದ್ದು. ಮಾಡುವಂತಹ ಸಂದರ್ಭದಲ್ಲಿ ನಾವು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಮೊದಲಿಗೆ ಸಂಕಲ್ಪ ಏನು ಅಂತ ಕೇಳಿದ್ರೆ, ನಾವು ಪ್ರಥಮತವಾಗಿ ದೇವಾಲಯದಲ್ಲೋ ಅಥವಾ ಮನೆಯಲ್ಲೋ ಸುಖಾಸೀನವಾಗಿ ಕುಳಿತುಕೊಳ್ಳಬೇಕು. ಕುಳಿತುಕೊಂಡು ಮಮ ಸಮಸ್ತ ಋಣಬಾಧ ನಿವಾರಣಾರ್ಥಂ ಶ್ರೀ ಋಣಹರ್ತೃ ಮಹಾಗಣಪತಿ ಪ್ರೀತ್ಯರ್ಥಂ ನಮಸ್ಕಾರಾಖ್ಯಂ ಕರ್ಮ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನ ಮಾಡಿಕೊಂಡು ಈ ಋಣಹರ್ತೃ ಮಹಾಗಣಪತಿ ಜಪದಿಂದ ನಮಸ್ಕಾರವನ್ನ ಮಾಡಿದರೆ ಖಂಡಿತವಾಗಿ ನಮ್ಮ ಎಲ್ಲ ಋಣಬಾಧೆಗಳು ಕೂಡ ಪರಿಹಾರ ಆಗ್ತದೆ. ಒಂದು ವೇಳೆ ಇಷ್ಟು ಉದ್ದವಾದ ಜಪವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನಾವು ಓಂ ಋಣಹರ್ತೃ ಮಹಾಗಣಪತಯೇ ನಮಃ ಇಷ್ಟೇ ಹೇಳ್ಕೊಂಡಾದರೂ ಕೂಡ ನಮಸ್ಕಾರವನ್ನ ಮಾಡಬಹುದು. ನಮಸ್ಕಾರವನ್ನ ಮಾಡಿದ್ದರ ಫಲದಿಂದ ನಮ್ಮ ಎಲ್ಲ ಋಣಬಾಧೆಗಳು ಕೂಡ ಪರಿಹಾರ ಆಗ್ತದೆ. ಇದನ್ನ ಒಮ್ಮೆ ನೀವು ಮಾಡಿ ನೋಡಿ ವೀಕ್ಷಕರೇ, ಖಂಡಿತವಾಗಿ ನಿಮ್ಮ ಋಣ ಬಾಧೆಗಳು ಕೂಡ ಪರಿಹಾರ ಆಗ್ತದೆ. ಧನ್ಯವಾದಗಳು.